ಚೇಳೂರು ತಾಲೂಕಿನ ಪಾತಪಾಳ್ಯ ಹೋಬಳಿ ಬಿಳ್ಳೂರು ಗ್ರಾಮದಲ್ಲಿ ಪಶು ಚಿಕಿತ್ಸಾಲಯದ ಹಿಂಭಾಗದಲ್ಲಿಯೇ ಇರುವ ಸರ್ವೆ ನಂಬರ್ 178ರಲ್ಲಿ 2 ಎಕರೆ ಸರ್ಕಾರಿ ಜಮೀನು ಇದೆ. ಇಲ್ಲಿ ಸರ್ಕಾರಿ ಪಿಯು ಕಾಲೇಜು ಹಾಗೂ ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯ ನಿರ್ಮಿಸುವಂತೆ ಗ್ರಾಮದ ಪ್ರೌಢಶಾಲೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಶಾಸಕರು ಹಾಗೂ ಶಿಕ್ಷಣ ಇಲಾಖೆಗೆ ಮನವಿ ಮಾಡಿದ್ದಾರೆ. ಗ್ರಾಮದಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ಜನ ವಸತಿ ಇದ್ದು, ಇಲ್ಲಿ ಎಸ್ಎಸ್ಎಲ್ಸಿವರೆಗೆ ಮಾತ್ರ ಸರ್ಕಾರಿ ಶಾಲೆಗಳು ಇವೆ. ಪಿಯು ಕಾಲೇಜನ್ನು ತೆರೆದರೆ ಗ್ರಾಮದ ಮಕ್ಕಳಿಗೆ ಹಾಗೂ ಸುತ್ತಲಿನ ಗ್ರಾಮಗಳಾದ ಬೋಯಿಪಲ್ಲಿ, ಗಂಧಮವಾರಪಲ್ಲಿ, ರಾಸ್ಚೆರುವು ಸೇರಿದಂತೆ ಅನೇಕ ಸುತ್ತಮುತ್ತಲಿನ ಗ್ರಾಮದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಹಣಕಾಸಿನ ತೊಂದರೆಯಿಂದಾಗಿ ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಕಾಲೇಜು ಬಿಡುವ ಪರಿಸ್ಥಿತಿ ಇದೆ. ಒಂದು ವೇಳೆ ಗ್ರಾಮೀಣ ಪ್ರದೇಶದ ಗ್ರಾಮ ಪಂಚಾಯಿತಿ ಕೇಂದ್ರವಾಗಿರುವ ಬೆಳ್ಳೂರು ಗ್ರಾಮದಲ್ಲಿ ಪಿಯು ಕಾಲೇಜು ಹಾಗೂ ವಸತಿ ನಿಲಯ ಇದ್ದರೆ ಕಡಿಮೆ ಖರ್ಚಿನಲ್ಲಿ ಓದಬಹುದಾಗಿದೆ ಎಂದು ಮಕ್ಕಳು ಬೇಚಿಕೊಂಡಿದ್ದಾರೆ.
ಕಾಲೇಜ್ ಬೇಕು ಸರ್ ನಮಗೆ, ಏಕೆಂದರೆ ಪಾತ್ಪಳ್ಳಿಗಾದರೆ ಹತ್ತಿರ ಆಗುತ್ತೆ, 15 ಕಿಲೋಮೀಟ್ರ್ ಆದರೂ ಬಸ್ಸದು ಅನುಕೂಲ ಇಲ್ಲ. ಬಾಗೇಪಲ್ಲಿಗಾದರೆ 30 ಕಿಲೋಮೀಟ್ರ್ ಬಸ್ ಅನುಕೂಲ ಇದೆ, ಆದರೂ ಇದೇ ಟೈಮ್ಗೆ ಅಂತ ಬಸ್ಸಿಲ್ಲ. ಅದಕ್ಕೆ ನಮ್ಗೆ ಕಾಲೇಜ್ ಬೇಕು ಸರ್ ಇಲ್ಲಿ. ನಾವು ಹಳ್ಳಿಗಳಿಂದ ಹೋಗಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಸಾಯಂಕಾಲ ಆಗುತ್ತೆ. ನಮ್ಮ ಸ್ಕೂಲ್ 10th ಬಂದಮೇಲೆ ನಮ್ಗೆ ಸ್ಕೂಲ್ ಬಿಡೋದೇ 7:30 6:30 ಆಗುತ್ತೆ. ಹೋಗಿ ಬರೋಷ್ಟೊತ್ತಿಗೆ ನಮ್ಗೆ ಜಾಸ್ತಿ ಟೈಮ್ ಆಗೋಗುತ್ತೆ ಸರ್. ಅದಕ್ಕೆ ನಮಗೆ ಹಾಸ್ಟ್ಲು ಕಾಲೇಜ್ ಎರಡೂ ಬೇಕು ಸರ್.
ನಾನು ಮೊಹಮ್ಮದ್ ಮ್ಯಾನ್ ಅಂತ. ನಾನು ಇವಾಗ ಈ ವರ್ಷ SSLC ಓದುತ್ತಿದ್ದೇನೆ. ನೆಕ್ಸ್ಟ್ ಇಯರ್ ನಾನು ಕಾಲೇಜ್ ಹೋಗ್ಬೇಕಂದ್ರೆ ಬಾಗೇಪಲ್ಲಿ ಹೋಗಬೇಕು, ಇಲ್ಲಾಂದರೆ ಪಾತ್ಪಲ್ಲಿಗೆ ಹೋಗಬೇಕು. ಇಲ್ಲಿಂದ ಬಾಗೇಪಲ್ಲಿಗೆ ಪಾತ್ಪಲ್ಲಿಗೆ ಬಸ್ ವ್ಯವಸ್ಥೆ ಸರಿಯಾಗಿರುವುದಿಲ್ಲ. ನಾವು ಟೈಮಿಗೆ ಕರೆಕ್ಟಾಗಿ ಸ್ಪೆಷಲ್ ಕ್ಲಾಸ್ ಇರೋವಾಗ ನಮಗೆ ಬಸ್ ಸಿಗುವುದಿಲ್ಲ. ನಾವು ಇಲ್ಲಿಂದ ಬಾಗೇಪಲ್ಲಿ ಹೋಗ್ಬೇಕಂದ್ರೆ 10 ಗಂಟೆಗೆ ಬಸ್ ಇರೋದು, ಇಲ್ಲಾಂದರೆ 9 ಗಂಟೆಗೆ. ಆವಾಗ ಕ್ಲಾಸಸ್ ಅನ್ನೋದು ಆಗೋಗಿರುತ್ತೆ. ಅದಕ್ಕೆ ನಾವು ನಮಗೆ ಬಿಲ್ಲೂರಲ್ಲಿ ಒಂದು ಕಾಲೇಜು ನಿರ್ಮಾಣ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಅಲ್ಲದೆ ಕೆಲವೊಮ್ಮೆ ಗ್ರಾಮದಿಂದ ಪಟ್ಟಣಗಳಿಗೆ ತೆರಳಲು ಬಸ್ಸಿನ ಸೌಲಭ್ಯವೂ ಕಾಡುತ್ತಿದೆ. ಕಾಲೇಜಿಗೆ ಹೋಗಿ ಬರುವ ವಿದ್ಯಾರ್ಥಿಗಳು ಸಂಜೆ ತಡವಾದಾಗ ಬೆಳ್ಳೂರು ಗ್ರಾಮದಿಂದ ಸುತ್ತಲಿನ ಗ್ರಾಮಗಳಿಗೆ ತೆರಳಲು ಬಸ್ಸಿನ ಸೌಕರ್ಯ ಇಲ್ಲ. ಇದರಿಂದ ಪೋಷಕರು ದ್ವಿಚಕ್ರ ವಾಹನಗಳಲ್ಲಿ ಬಂದು ಮಕ್ಕಳಿಗಾಗಿ ಬಸ್ಸಿಗೆ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯ ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕಿದೆ. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ಗಡಿ ಭಾಗದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆಯಾಗುತ್ತದೆ. ಮುಂಬರುವ ದಿನಗಳಲ್ಲಿ ವಿದ್ಯಾರ್ಥಿಗಳಿಂದ ಉಗ್ರ ಹೋರಾಟ ನಡೆಸುವುದಾಗಿ ವಿದ್ಯಾರ್ಥಿನಿ ವರ್ಷಿಣಿ ಹಾಗೂ ಸೃಜನಾ ಎಚ್ಚರಿಕೆ ನೀಡಿದ್ದಾರೆ. CS Venkatesh, CTV news, Chelur.